ಕುಷ್ಟಗಿ ತಾಲೂಕಿನ ಕಂದಕೂರಿನ ಇಂಜಿನಿಯರ್ ದಿವಂಗತ ಎಸ್.ಕೆ. ಪಾಟೀಲರ ಸ್ಮರಣಾರ್ಥ ಕುಷ್ಟಗಿಯ ಅವರ ನಿವಾಸದಲ್ಲಿ ಭಾನುವಾರ ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳ ವಿಚಾರ ಸಂಕಿರಣ ಹಾಗೂ ಸಾಧಕ ರೈತರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ, ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯ, ಮಂಗಳೂರಿನ ಮಲ್ಲಪ್ಪ ಸುಂಕದ್ ಕೃಷಿ ಮತ್ತು ಪರಿಸರ ಪ್ರತಿಷ್ಠಾನ, ಕುಷ್ಟಗಿಯ ಕುವೆಂಪು ರೈತ ಉತ್ಪಾದಕರ ಸಂಸ್ಥೆ, ಬಿಜಕಲ್ನ ಕರ್ನಾಡು ರೈತ ಉತ್ಪಾದಕರ ಸಂಸ್ಥೆ ಹಾಗೂ ಶಾಖಾಪುರದ ಮಾರುತೇಶ್ವರ ಕುರಿ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರ ಸಂಘದ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ರಾಯಚೂರಿನ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ವಿಭಾಗದ ಡೀನ್ ಡಾಕ್ಟರ್ ನಾಗರಾಜ್ ಸುಂಕದ್, ನಾಡಿನ ಸಂಸ್ಕೃತಿಯ ಜೊತೆಗೆ ಕೃಷಿಯ ಅವಿನಾಭಾವ ಸಂಬಂಧವಿದೆ. ಕೃಷಿಯಲ್ಲಿನ ಖುಷಿ ಹಾಗೂ ಆನಂದ ಬೇರಾವ ಕ್ಷೇತ್ರದಲ್ಲಿಯೂ ಸಿಗುವುದಿಲ್ಲ. ಕೋವಿಡ್ನಂತಹ ಪರಿಸ್ಥಿತಿಯಲ್ಲಿ ಕೈಗಾರಿಕೆ ಇನ್ನಿತರ ಕ್ಷೇತ್ರಗಳ ಕಾರ್ಯಗಳು ಸ್ಥಗಿತಗೊಂಡು ಕೃಷಿ ಚಟುವಟಿಕೆ ಮಾತ್ರ ನಿರಂತರ ನಡೆಯಿತು. ಅಮೆರಿಕದಲ್ಲಿ ಶೇಕಡ 5ರಷ್ಟು ಕೃಷಿಕರಿದ್ದರೂ ತಾವು ಬೆಳೆಯುವ ಕೃಷಿ ಉತ್ಪನ್ನಗಳನ್ನು ಹಲವು ದೇಶಗಳಿಗೆ ರಫ್ತು ಮಾಡುತ್ತಾರೆ. ಕೃಷಿ ವಿಜ್ಞಾನಿಗಳ ಸಲಹೆ ಪಡೆದು ವೈಜ್ಞಾನಿಕ ಬೇಸಾಯ ಮಾಡುತ್ತಿರುವುದರಿಂದಲೇ ಅಮೆರಿಕದ ರೈತರು ಉತ್ತಮ ಆದಾಯ ಕಂಡುಕೊಳ್ಳುತ್ತಿದ್ದಾರೆ. ಇಲ್ಲಿಯೂ ರೈತರು ವೈಜ್ಞಾನಿಕ ಪದ್ಧತಿ ಅನುಸರಿಸಿ ಕೃಷಿಯನ್ನು ಉದ್ಯಮವನ್ನಾಗಿಸಿಕೊಂಡರೆ ಆರ್ಥಿಕವಾಗಿ ಸಬಲರಾಗಲು ಸಾಧ್ಯವಿದೆ ಎಂದರು. ಕೊಪ್ಪಳದ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ಪ್ರಾಧ್ಯಾಪಕ ಡಾಕ್ಟರ್ MV Ravi ಮಾತನಾಡಿ, ಕೊಪ್ಪಳ ಜಿಲ್ಲೆಯಲ್ಲಿಯೂ ಅದರಲ್ಲಿಯೂ ಕುಷ್ಟಗಿ ತಾಲೂಕು ಹಣ್ಣುಗಳ ಕಣಜ ಎಂದೇ ಹೆಸರು ಪಡೆದಿದೆ. ಇಲ್ಲಿರುವ ಫಲವತ್ತಾದ ಮಣ್ಣು ಹಾಗೂ ವಾತಾವರಣ ಕೃಷಿಗೆ ಪೂರಕವಾಗಿದೆ. ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರ ಬಳಸದೆ ಸಾವಯವ ಕೃಷಿ ಕೈಗೊಳ್ಳಬೇಕಿದೆ. ಗಂಗಾವತಿಯಲ್ಲಿ ಬೆಳೆಯುವ ಭತ್ತಕ್ಕೆ ಅತಿ ಹೆಚ್ಚು ರಾಸಾಯನಿಕ ಬಳಸುತ್ತಿರುವುದರಿಂದ ಅಲ್ಲಿನ ಅಕ್ಕಿಯಿಂದ ಬಹುತೇಕರು ಕ್ಯಾನ್ಸರ್ನಂತಹ ಮಾರಣಾಂತಿಕ ರೋಗಕ್ಕೆ ತುತ್ತಾಗುತ್ತಿದ್ದಾರೆ. ಗಂಗಾವತಿ ಹಾಗೂ ಸಿರುಗುಪ್ಪದ ತಲಾ ಒಂದು ಗ್ರಾಮಗಳನ್ನು ಕ್ಯಾನ್ಸರ್ ಪೀಡಿತರ ಗ್ರಾಮಗಳನ್ನಾಗಿ ಗುರುತಿಸಲಾಗಿದೆ. ಮಣ್ಣಿನ ಸಾಮರ್ಥ್ಯಕ್ಕೆ ತಕ್ಕಂತೆ ರಾಸಾಯನಿಕ ಗೊಬ್ಬರ ಬಳಸಬೇಕಿದೆ ಎಂದರು. ಪ್ರಗತಿಪರ ರೈತ ದೇವೇಂದ್ರಪ್ಪ ಬಳುಟಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕ ಅಧ್ಯಕ್ಷ ವೀರೇಶ್ ಬಂಗಾರಶೆಟ್ಟರ್, ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದ ವ್ಯವಸ್ಥಾಪಕ ಮಂಡಳಿ ಸದಸ್ಯ ತಿಮ್ಮಣ್ಣ ಚೌಡಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕೇಂದ್ರ ಪ್ರತಿನಿಧಿ ನಬೀಸಾಬ್ ಕುಷ್ಟಗಿ, ನಿವೃತ್ತ ಪ್ರಾಚಾರ್ಯ SB Shivanagutti ಮಾತನಾಡಿದರು. ಪ್ರಮುಖರಾದ ಸುಖಮನಿ ಬಂಡಿ, ಪರಶುರಾಮ್ ಪಲ್ಲೇದ್, ಶ್ರೀನಿವಾಸ್ ಗುತ್ತೇದಾರ್, ಮನೋಜ್ ಸುಂಕದ್, ವಾಮನಮೂರ್ತಿ ಪುರೋಹಿತ್, ಚಂದಪ್ಪ ಹಕ್ಕಿ, ಲೆಂಕೆಪ್ಪ ವಾಲಿಕಾರ್, ಸೋಮನಗೌಡ ಪಾಟೀಲ್, ದೊಡ್ಡಯ್ಯ ಗದ್ದಡಕಿ, ಅಂದಪ್ಪ ಹಾಳಕೇರಿ, ವಿನಾಯಕ್ ಪಾಟೀಲ್, ನಜೀರ್ ಸಾಬ್ ಮೂಲಿಮನಿ, ಮಹೇಶ್ ಹಡಪದ್ ಇತರರು ಇದ್ದರು.
ಕಾರ್ಯಕ್ರಮದಲ್ಲಿ ಸಾಧಕ ರೈತರನ್ನು ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು.
ಒಂದು ತಾಲೂಕು ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಅದು ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಗಂಗಾವತಿ ಅಂತಂದ್ರೆ ತಪ್ಪಾಗಲಾರದು. ಇವತ್ತಿನ ದಿವಸ ಗಂಗಾವತಿಯಲ್ಲಿರ್ತಕ್ಕಂಥ ಅಕ್ಕಿಯನ್ನು ತಿಂದ್ರೆ ನಮಗೆ ಕ್ಯಾನ್ಸರ್ ಬರುತ್ತೆ ಅಂತಕ್ಕಂಥದ್ದು ಇದೆ. ಕೆಲವು ಹಳ್ಳಿಗಳು ಈಗ ಆಲ್ರೆಡಿ ಕ್ಯಾನ್ಸರ್ ಪೀಡಿತ ಪ್ರದೇಶಗಳಾಗಿದ್ದಾವೆ. ಮೊನ್ನೆ DC ಅವರು ಭೇಟಿಯಾದಾಗ ಒಂದು ಮೀಟಿಂಗ್ನಲ್ಲಿ ಮೆನ್ಷನ್ ಮಾಡಿದ್ರು, ಗಂಗಾವತಿ ಮತ್ತೆ ಸಿರುಗುಪ್ಪ ತಾಲೂಕಿನಲ್ಲಿ ಎರಡು ಹಳ್ಳಿಗಳಿದಾವೆ, ಈಗ ಆಲ್ರೆಡಿ ಕ್ಯಾನ್ಸರ್ ಶುರುವಾಗಿದೆ ಅಂತ ಹೇಳ್ಬಿಟ್ಟು. ಅಲ್ಲಿರ್ತಕ್ಕಂಥ ಅಕ್ಕಿಗೆ ಹೊಡಿತಕ್ಕಂಥ ಪೆಸ್ಟಿಸೈಡ್ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ನಿಜವಾಗ್ಲೂ ನೀವು ನೋಡಿದ್ರೆ ಖಂಡಿತವಾಗ್ಲೂ ತಿನ್ನಕ್ ಸಾಧ್ಯನೇ ಇಲ್ಲ. ಅಷ್ಟು ಪೆಸ್ಟಿಸೈಡ್ ಅನ್ನ ಹೊಡಿತಾರೆ, ಗೊಬ್ಬರವನ್ನ ಹಾಕ್ತಾ ಇದ್ದಾರೆ. ಆದಷ್ಟು ಗೊಬ್ಬರವನ್ನ ಹಾಕೋದನ್ನ ಕಡಿಮೆ ಮಾಡಿ ಸಗಣಿ ಗೊಬ್ಬರ, ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಇಂಥ ಗೊಬ್ಬರಗಳನ್ನ ಹೆಚ್ಚು ಹೆಚ್ಚು ಹಾಕಿ ಮಣ್ಣಿನ ಫಲವತ್ತತೆಯನ್ನ ಕಾಪಾಡಿಕೊಂಡು ಮುಂದುವರಿಬೇಕು ಅಂತಕ್ಕಂಥದ್ದನ್ನ ಬಹಳ ಮುಖ್ಯ. ಈ ಒಂದು.